ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇತ್ತೀಚೆಗೆ ಸಿನಿಮಾ ನಟ ಯಶ್ ಅವರು, ರಾಕಿಂಗ್ ಸ್ಟಾರ್ ಯಶ್ ಅವರು ಚರ್ಚೆಯ ವ್ಯಕ್ತಿಯಾಗಿದ್ದರು. ಸಿನಿಮಾ ಕಾರಣಕ್ಕೋ ಅಥವಾ ಹಿಂದೆ ಅವರೇನೋ ಒಂದು ಬಾಡಿಗೆ ಮನೇಲಿದ್ದಾಗ ಅದ್ರ ಬಗ್ಗೆ ಏನೋ ಒಂದು ಕಿತ್ತಾಟ ಮಾಡ್ಕೊಂಡಿದ್ರು, ಅಥವಾ ಅವ್ರು ಏನು ಅರಸೀಕೆರೆ ಹತ್ರ ಜಮೀನಿದೆ, ಆ ಸುತ್ತಮುತ್ತ ರೈತರ ಜೊತೆ ಕಿತ್ತಾಟ, ಆ ವಿಚಾರಕ್ಕಲ್ಲ, ಯಾವುದೇ ವೈಯಕ್ತಿಕ ವಿಚಾರಕ್ಕಲ್ಲ. ಇವರ ಅಭಿಮಾನಿಗಳು 3 ಜನ ಕಟೌಟ್ ಕಟ್ಟಲಿಕ್ಕೆ ಹೋಗಿ ಬಿದ್ದು ಸತ್ತೋಗ್ತಾರೆ, 3 ಜನ ಸತ್ತೋಗ್ತಾರೆ. ಈ ವಿಚಾರಕ್ಕೆ ಯಶ್ ಅವರು ಒಂದು ರೀತಿಯ ಚರ್ಚೆಯ ವ್ಯಕ್ತಿಯಾಗಿದ್ದರು. ನಾವು ಯಶ್ ಅವರ ಸಿನಿಮಾಗಳನ್ನ ಅಥವಾ ಸೆಲೆಬ್ರಿಟಿಗಳು, ಅದರಲ್ಲೂ ಸಿನಿಮಾ ಸೆಲೆಬ್ರಿಟಿಗಳಂದ್ರೆ ನಮ್ಮ ಜನ ಯಾವ ಮಟ್ಟಕ್ಕೆ ಆರಾಧಿಸ್ತಾರೆ, ಅದ್ರಲ್ಲೂ ನಮ್ಮ ಸೌತ್ ಇಂಡಿಯಾದಲ್ಲೂ ಹೆಂಗೆ ಆರಾಧಿಸ್ತಾರೆ, ರಾಜ್ಕುಮಾರ್ ಅಂತ ಒಬ್ಬ ದೊಡ್ಡ ಸ್ಟಾರ್ ಸಾರ್ವಜನಿಕ ಹೆಂಗೆ ನಡ್ಕೋತಾ ಇದ್ರು, ಸಿನಿಮಾ ನಟ ಅಂತಲ್ಲ, ಯಾವುದೇ ಒಬ್ಬ ಸೆಲೆಬ್ರಿಟಿ ಸಾರ್ವಜನಿಕ ವ್ಯಕ್ತಿ ಅವ್ರಿಗೆ ಒಂದಷ್ಟು ಜನ ಅಭಿಮಾನಿಗಳಿದೆ ಅಂದಾಗ ಅವ್ರ ನಡವಳಿಕೆ ಹೆಂಗಿರ್ಬೇಕು, ಅವ್ರ ಮಾತುಕತೆಗಳು ಹೆಂಗಿರ್ಬೇಕು, ಸಿನಿಮಾಗಳು ಹೆಂಗಿರ್ಬೇಕು, ಇದೆಲ್ಲವನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣೆಯರು ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, <clears throat> ನಿಮಗೆ ಗೊತ್ತಿದೆ ಭಾರತದಲ್ಲಿ, ಅದರಲ್ಲೂ ಸಹ ನಮ್ಮ ದಕ್ಷಿಣ ಭಾರತದಲ್ಲಿ ಸಿನಿಮಾ ನಟರು ಅಂದರೆ ಆರಾಧಿಸ್ತಾರೆ, ಅಭಿಮಾನಿಸ್ತಾರೆ ಎಲ್ಲ ಥರದಲ್ಲೂ. ನಿಮಗೆ ಪಕ್ಕದಲ್ಲಿ ತಮಿಳುನಾಡು ಮತ್ತು ಆಂಧ್ರದಲ್ಲಿ ರಾಜಕೀಯ ಪಕ್ಷಗಳು ಇವತ್ತಿರೋದೇ ಸಿನಿಮಾನದವರು. ಆಂಧ್ರದಲ್ಲಿ ಎನ್ ಟಿ ರಾಮರಾವ್ ತೆಲುಗು ದೇಶಂ ಅಂತ ಒಂದು ಪಕ್ಷ ಸ್ಥಾಪನೆ ಮಾಡಿದರೆ, ತಮಿಳುನಾಡಲ್ಲಿ DMK ಮತ್ತು ಅಣ್ಣಾ DMK ಎರಡೂ ಸಹ ಸಿನಿಮಾಗೆ ಸಂಬಂಧಪಟ್ಟವರೇ ಆ ಪಕ್ಷದ ಮುಖ್ಯಸ್ಥರಾಗಿದ್ದು. MGR ಇರ್ಬೋದು ಅಥವಾ ಕರುಣಾನಿಧಿ ಅವರು ಇರ್ಬೋದು, ಇಬ್ಬರು ಸಹ ಸಿನಿಮಾಗೆ ಸಂಬಂಧಪಟ್ಟವರೇ, ಮತ್ತು ಜಯಲಲಿತಾ ಅವರೆಲ್ಲ ನಿಮಗೆ ಗೊತ್ತಿದೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಬಂದರೆ <clears throat> Rajkumar ಅವರು ಬಹಳ ದೊಡ್ಡ ಸ್ಟಾರ್ ಆಗಿದ್ರು ಅವರ ಕಾಲಘಟ್ಟದಲ್ಲಿ. ಇವತ್ತಿಗೂ ಸಹ ಒಂದು ರೀತಿಯ ಅವರ ಕನ್ನಡ ಮಾತಾಡುವ ಶೈಲಿ ಮತ್ತು ಅವರ ಸಿನಿಮಾದಲ್ಲಿ ಅವರ ನಡವಳಿಕೆ ಎಲ್ಲ ದೃಷ್ಟಿಯಿಂದಲೂ ಈಗಲೂ ಸಹ ಹೇಳೋದು, ರಾಜ್ಕುಮಾರ್ ಅವರ ಸಿನಿಮಾವನ್ನು ಕುಟುಂಬ ಸಮೇತ ನೋಡ್ಬೋದಪ್ಪ ಅನ್ನೋ ಮಟ್ಟಕ್ಕೆ. ಅದು ಹೆಂಗಾರ ಇರಲಿ, ರಾಜ್ಕುಮಾರ್ ಸಿನಿಮಾ ಅಂತ ಒಂದ್ಸಲ ನೋಡ್ಬಿಟ್ಟೆ, ಯಾಕೆ ಅಂದರೆ ಕುಟುಂಬದೆಲ್ಲ ಸೇರ್ಕೊಂಡು ನೋಡ್ಬೋದು ಅನ್ನೋ ಥರ ಮಾತಾಡ್ತೀವಿ. ಅಷ್ಟೇ ಅಲ್ಲ, ರಾಜ್ಕುಮಾರ್ ಅಂತವರು ಆ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣ ಸಾಂಸ್ಕೃತಿಕವಾಗಿ ನಾಡಿನ ಆಗುಹೋಗುಗಳ ಬಗ್ಗೆ ಅವ್ರು ಯಾವತ್ತೂ ಸಹ ಸ್ಪಂದಿಸ್ತಾ ಹೋದ್ರು. ಅವ್ರು ಯಾವತ್ತೂ ಜಾತಿ ಕಾರಣ ಸ್ಪಂದಿಸಿಲ್ಲ. ಈಗ ಇರಲಿ, ಅವ್ರ ಮಕ್ಕಳು ಜಾತಿ ವೇದಿಕೆಗಳಲ್ಲಿ ಹೋಗ್ತಾ ಇದ್ದಾರೆ, ಅದು ಬೇರೆ ಪ್ರಶ್ನೆ. ಅದು ರಾಜ್ಕುಮಾರ್ ಅವರು ಯಾವುದೇ ಒಂದು ಜಾತಿ ವೇದಿಕೆ ಹೋಗಲಿಲ್ಲ. ಮತ್ತೆ ನಾಡು ನುಡಿ ಈ ಭಾಷೆ ಅಂದ ತಕ್ಷಣ ಅವರು ಮುಂದೆ ನಿಂತ್ಕೋತಾ ಇದ್ರು. ಅದಕ್ಕೆ ಗೋಕಾಕ್ ಚಳುವಳಿ ನಿಮ್ಗೆ ಗೊತ್ತಿದೆ ಉದಾಹರಣೆ. ಈಗ ಯಶ್ ಅವ್ರು ನೋಡೋದಾದ್ರೆ, ಇಡೀ ಯಶ್ ಅವರ ಸಿನಿಮಾಗಳನ್ನ ಇತ್ತೀಚೆಗೆ ಅವರು, ಅಂದರೆ ಇತ್ತೀಚೆಗೆ ಅನ್ನೋದಕ್ಕಿಂತ ಒಂದಷ್ಟು ಕೆಲವೇ ಕೆಲವು ಸಿನಿಮಾಗಳೇನು ಮಾಡಿದ್ದಾರೆ, ಎಲ್ಲ ಸಿನಿಮಾಗಳು ಸಹ ಯಶ್ ಅವ್ರದ್ದು ನೋಡ್ತಾ ಹೋಗಿ ಸಮಾಜಕ್ಕೆ ಏನಾದ್ರು ಮಾರ್ಗದರ್ಶನ ಮಾಡೋಂಥವ. ಹೌದು, ಸಿನಿಮಾದಿಂದ ಏನು ದೊಡ್ಡ ಮಾರ್ಗದರ್ಶನ ಆಗಲ್ಲ, ಒಪ್ಕೋತೀನಿ. ಆದರೂ ಸಹ ಒಂದಷ್ಟು ಯುವ ಜನಾಂಗ ಇದೆಯಲ್ಲ, ಇವನ್ನ ಆರಾಧಿಸ್ತಾರಲ್ಲ ಯುವ ಜನಾಂಗ. ಯಾಕೆಂದ್ರೆ ನಾವು ಖುಷ್ಬು ಅಂತವ್ರಿಗೆ ತಮಿಳ್ನಾಡ ದೇವಸ್ಥಾನ ಕಟ್ಟಿದಂಥವ್ರು ಅಲ್ವಾ, ಆ ಮಟ್ಟಕ್ಕೆ ಆರಾಧಿಸೋ ಜನ ಒಂದಷ್ಟು ನಮ್ಮ ನಡವಳಿಕೆಯಿಂದ, ನಮ್ಮ ಸಿನಿಮಾಗಳಿಂದ ಪ್ರಭಾವ ಬೀರುತ್ತೆ ಅಂತ ಗೊತ್ತಿಲ್ವಾ? ಯಶ್ ಅವರ ಇಷ್ಟೂ ಸಿನಿಮಾಗಳಲ್ಲಿ ಆ ಥರ ಒಂದು ಸಿನಿಮಾ ತೋರಿಸಿ ನೋಡೋಣ. ವೈಯಕ್ತಿಕವಾಗಿ ಬೇರೆ ಬೇರೆ ಇರಲಿ, ನಾನು ಹೇಳ್ತಾ ಇರೋದು ಇವತ್ತಿನ ಸದ್ಯದ ಕನ್ನಡದ ಸ್ಟಾರ್ಗಳಿದಾರಲ್ಲ, ಇವರ ನಡವಳಿಕೆಗೂ ಯಶ್ ಅವ್ರ ನಡವಳಿಕೆಗೂ ನೋಡ್ತಾ ಹೋದ್ರೆ ಸಿನಿಮಾದಲ್ಲಿ ಬರೀ ಬಿಲ್ಡಪ್ಪು, ಒಂದು ರೀತಿ ಹೀರೋಸಮ್, ಏನೋ ಮನುಷ್ಯ ಸಹಜವಾಗಿ ಏನಿರ್ತಾನೆ ಅದನ್ನ ಅದು ಅತೀತವಾಗಿ. ಹೌದು, ಸಿನಿಮಾ ಅಂದರೆ ಡ್ರಾಮಾ, ಡ್ರಾಮಾ ಅಂದರೆ ಡ್ರಾಮ್ಯಾಟಿಕ್ ಆಗಿ ಸಿನಿಮಾನ ಒಂದು ರೀತಿಯ ಅದು ಭ್ರಮಾತ್ಮಕವಾಗಿ ತೋರಿಸ್ತಾರೆ ನಿಜ, ಮನರಂಜನೆಯಾಗಿ. ಆದರೂ ಸಹ ಅದರಲ್ಲಿ ಒಂದು ಏನೋ ಒಂದು ತಿರುಳಿರ್ಬೇಕಲ್ವಾ? ಯಾವುದೇ ಸಿನಿಮಾ ತಗೊಳ್ಳಿ, ಇವತ್ತು ಯಶ್ ಅವ್ರಿಗೆ ದೊಡ್ಡ ಹೆಸರು ತಂದು ಕೊಟ್ಟಿದ್ದು, ದುಡ್ಡು ತಂದು ಕೊಟ್ಟಿದ್ದು KGF 2 ಸಿನಿಮಾಗಳು ಅಲ್ವಾ? ಏನ್ ಚೆನ್ನಾಗಿತ್ತು, ಕತೆ ಚೆನ್ನಾಗಿದೆ, ಅದರಲ್ಲಿ ಏನಾರು ಕಲಿಯೋದಿದೆಯಾ? ಹೋಗ್ಲಿ, ಏನ್ ಹೇಳ್ಕೊಡ್ತಿದ್ರ ಅವ್ರ ಹಿಂದಿನ ಸಿನಿಮಾಗಳು ತೊಗೊಳ್ಳಿ, ಯಾವುದೋ ಈ ಅದರಲ್ಲೂ ಸಹ ಮಂಡ್ಯ ಅಂದ್ರೆ ಅಣ್ಣತಮ್ಮ ಅನ್ನೋ ಡೈಲಾಗ್ ಹೇಳ್ಕೊಂಡು, ಅಥವಾ ಮಂಡ್ಯದವರು ಅಂದ್ರೆ ಹಿಂಗೆ ಬರೀ ಒರಟು ಜನ ಅನ್ನೋ ಥರನೋ, ಬರೀ ಒಂದ್ ರೀತಿಯ ಹಿಂಗೆ ಯಾವತ್ತೂ ಕೇರೆ ಮಾಡ್ದಲೆ, ಅಥವಾ ತಪ್ಪು ಮಾಡಿದ್ರು ಸಹ ಎಷ್ಟೋ ಸಿನಿಮಾಗಳ ಹೀರೋ ತಪ್ಪು ಮಾಡಿದಾಗ ಅವನು ಪಶ್ಚಾತ್ತಾಪ ಪಡ್ತಾನೆ ಅಥವಾ ತಿದ್ಕೊಳಕ್ ಪ್ರಯತ್ನ ಪಡ್ತಾನೆ. ತಪ್ಪನ್ನೇ ಸರಿನ ರೀತಿಯಲ್ಲಿ, ನಾನು ಹೇಳಿದ್ದೇ ಸರಿನ ರೀತಿಯಲ್ಲಿ ಆ ಬಿಂಬಿಸೋದೇ ಪಾತ್ರಗಳನ್ನೇ ಯಶ್ ಅವ್ರ ಸಿನಿಮಾದಲ್ಲಿ ಹೇಳುವ. ಅದರಲ್ಲೂ ಆ ಮಂಡ್ಯ ಭಾಗದ ಲ್ಯಾಂಗ್ವೇಜ್ ಉಪಯೋಗಿಸ್ಕೊಂಡು ಮಂಡ್ಯದವರು ಇದೇ ಥರ ಇರ್ತಾರೆ, ಬರೀ ಒಲ್ಟೊಲ್ಟಾಗಿರ್ತಾರೆ, ಒಂದು ರೀತಿಯ ಅದನ್ನ ಸ್ಫೂರ್ತಿಯಾಗಿ ತಗೊಂಡು ಒಂದಷ್ಟು ಜನ ಹುಡುಗರು ಅದೇ ಥರ ಆಡಕ್ಕೆ ಹೋಗ್ತಾರೆ. ಏ ನಮ್ಮ ಮಂಡ್ಯದ್ರ ಹಿಂಗೇನೆ, ನಾವು ಯಾರಿಗೂ ಕೇರ್ ಮಾಡಲ್ಲ ಅನ್ನೋ ಥರ. ಆದರೆ ಮಂಡ್ಯದ ಜ್ವಲಂತ ಸಮಸ್ಯೆ ಬೇರೆ ಇದೆ, ಬಹಳ ಇವತ್ತಿ ದಾರುಣವಾದ ಸಮಸ್ಯೆ ಅದು, ಬಹಳ ದೊಡ್ಡ ಸಮಸ್ಯೆ ಇದೆ, ಅದು ಎಷ್ಟೋರಿಗೆ ಗೊತ್ತಿಲ್ಲ. ಆ ಥರದಲ್ಲಿ ಒಂದು ಸಿನಿಮಾಗಳು ಮಾಡ್ಬೋದಿತ್ತಲ್ಲ. ಅದು ಸಮಸ್ಯೆ ಏನಂತಲೇ ಹೇಳ್ತೀನಿ ನಾನು ನಿಮಗೆ. ಮಂಡ್ಯದ ಇವತ್ತಿನ ನಿಜವಾದ ಬಹಳ ದೊಡ್ಡ ಸಮಸ್ಯೆ ಯಾವುದು, ಗಂಭೀರವಾದ ಸಮಸ್ಯೆ ಯಾವುದು ಅಂತ ಹೇಳ್ತೀನಿ. ನಾವು ಇವತ್ತಿನ ಯಶ್ ಅವರ ಸಮಕಾಲೀನರು ಅಂತ ಏನು ಕೇಳ್ತೀವಿ, ಅಥವಾ ಅವರ ಸೀನಿಯರ್ ಇರ್ಬೋದು, ದರ್ಶನ್ ಇರ್ಬೋದು, ಸುದೀಪ್ ಇರ್ಬೋದು, ಇನ್ನು ಬೇರೆ ಬೇರೆ ಪುನೀತ್ ರಾಜ್ಕುಮಾರ್ ನಮ್ಮ ಜೊತೆ ಇಲ್ಲ ಇವತ್ತು, ಪುನೀತ್ ರಾಜ್ಕುಮಾರ್ ಇರ್ಬೋದು, ಇವ್ರಿಗೆಲ್ಲ ಕಂಪೇರ್ ಮಾಡಿದರೆ ಯಶ್ ಅವ್ರದ್ದು ಸಿನಿಮಾಗಳು ಭಾಳ ಡಲ್ ಆಗಿರುತ್ತೆ. ನಿಮಗೆ ಓ ಅನ್ಸ್ಬಿಡ್ಬೋದು, ಸಿನಿಮಾಗಳು ಸಕ್ಸಸ್ ಆಗಿರ್ಬೋದು, ದುಡ್ಡು ತಂದು ಕೊಟ್ಟಿರ್ಬೋದು. ಆದರೆ ಸಾಮಾಜಿಕ ದೃಷ್ಟಿಯಲ್ಲಿ ನೋಡಿದಾಗ ಇವರು ಅತ್ಯಂತ ಒಂದು ರೀತಿಯ ಕೆಟ್ಟ ಪ್ರಭಾವ ಬೀರೋ ಸಿನಿಮಾಗಳಂತಲೇ ನಾವು ಹೇಳ್ಬೋದು. ಯಾಕಂದ್ರೆ ಪುನೀತ್ ರಾಜ್ಕುಮಾರ್ ಅವರು ವೈಯಕ್ತಿಕ ಹೆಂಗಿದ್ರೋ ಬೇಡ ನಮಗೆ, ಅದು ಸಿನಿಮಾಗಳು ನೋಡಿದ್ರೆ ಯಾವತ್ತಾದರೂ ಸಿನಿಮಾಗಳಲ್ಲಿ ಫ್ಯಾಮಿಲಿ ಕುತ್ಕೊಂಡು ನೋಡೋಕೆ ಆಗಲ್ವಲ್ಲಪ್ಪ, ಕಿರಿಕಿರಿ ಆಗತ್ತಪ್ಪ ಅಂತ ಯಾವತ್ತೂ ಅನ್ಸಿಲ್ಲ. ಅಷ್ಟು ಚೆನ್ನಾಗಿರುತ್ತೆ ಸಿನಿಮಾಗಳು. ಮತ್ತು ದರ್ಶನ್ ಮತ್ತು ನೀವು ಹೇಳ್ಬೋದು, ಯಾಕೆ ದರ್ಶನ್ ಅವ್ರದ್ದು ಸುದೀಪ್ ಅವ್ರದ್ದು ಏನು ತಪ್ಪುಗಳೇ ಇಲ್ವಾ, ಮತ್ತು ಅವ್ರ ವೈಯಕ್ತಿಕ ಹಲವಾರು ವಿಚಾರಗಳನ್ನ ತೆಗಿಬೋದು. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ವೈಯಕ್ತಿಕವಾಗಿ ನಾನು ಬೇಡ, ಟಚ್ ಮಾಡೋದು ಬೇಡ, ಸಿನಿಮಾದಲ್ಲಿ ತಗೊಳ್ಳಿ. ಅಟ್ಲೀಸ್ಟ್ ಒಂದು ಒಳ್ಳೆ ನಟ ಅಂತಲೇ ಒಂದು ಪ್ರೂವ್ ಮಾಡಿದ್ದಾರೆ ಯಶ್ ಅವರು. ಆ ಥರ ನಾನೊಬ್ಬ ಅದ್ಭುತ ನಟ ಅನ್ನೋ ರೀತಿಯಲ್ಲಿ ನೀವು ಬಿಂಬಿಸಿಕೊಳ್ಳುವ ಒಂದು ಸಿನಿಮಾನೂ ಇದುವರೆಗೂ ಇಲ್ಲ. ಮುಂದೆ ಬರ್ಬೋದೇನೋ ಗೊತ್ತಿಲ್ಲ, ಇದುವರೆಗೂ ಆ ಥರ ಸಿನಿಮಾಗಳು ಯಶ್ ಅವ್ರು ಒಂದಾರ ಹುಡುಕಿ. ಈಗ ದರ್ಶನ್ ಒಂದು ನನ್ನ ಪ್ರೀತಿಯ ರಾಮು ಅಂತ ಒಂದು ಸಿನಿಮಾ ಮಾಡಿದ್ರು, ನಿಮ್ಗೆ ಗೊತ್ತಿರಬೇಕು, ಅದ್ಭುತವಾಗಿ ನಟಿಸಿದ್ರು. ಇತ್ತೀಚೆಗೆ ಅವರು ಕಾಟೇರ ಅನ್ನೋ ಸಿನಿಮಾ ಬಹಳ ಜನ ಮೆಚ್ಚುತ್ತಾ ಇದ್ದಾರೆ. ಸಾಮಾಜಿಕವಾಗಿ ಇಂಥ ಸ್ಟಾರ್ಗಳು ಈ ರೀತಿಯ ಸಮಾಜಕ್ಕೆ ಸ್ಪಂದಿಸುವ ಆಗುವಗಳಿಗೆ ಸದ್ಯಕ್ಕೆ ಅಂದ್ರೆ ಈ ಇವತ್ತಿನ ನೋವುಗಳಿಗೆ ಸ್ಪಂದಿಸುವ ಸಿನಿಮಾ ಮಾಡಬೇಕು ಅಂತೇಳಿ ಎಲ್ಲರೂ ಹೊಗಳ್ತಾ ಇದ್ದಾರೆ ಕಾಟೇರ ಅನ್ನೋ ಸಿನಿಮಾಗಳನ್ನ. ಹಾಗೆ ಸುದೀಪ್ ಅವರು ಸಹ ಅವ್ರು ಯಾವುದು ಶಾಂತಿ ನಿವಾಸ ಅನ್ನೋ ಒಂದು ಸಿನಿಮಾ ಮಾಡಿದ್ರು, ಬಹಳ ಅದ್ಭುತ ನಟಿಸಿದ್ರು ಅದನ್ನ. ಮತ್ತೆ ತೆಲುಗಲ್ಲಿ ಹೀಗ ಅಂತ ಒಂದು ಸಿನಿಮಾ ಮಾಡಿ ನಿಮ್ಗೆ ಗೊತ್ತಿದೆ, ಅವ್ರ ನಟನೆಯಿಂದಲೇ ಬಹಳ ಪ್ರಸಿದ್ಧಿ ಪಡೆದ್ರು. ಆ ಥರ ತನ್ನ ನಟನೆಯಿಂದನೇ ಈ ಬಿಲ್ಡಪ್ ಮತ್ತೊಂದೆಲ್ಲ ಬಿಟ್ಟು ಅಭಿನಯದಿಂದ ಜನಜನಿತವಾದ ಮನೆಮಾತಾದಂಥ ಒಂದು ಸಿನಿಮಾವನ್ನ ಯಶ್ ಅವ್ರು ತೋರಿಸಿ ನೋಡೋಣ, ಒಂದಾರು ಇದೆಯಾ? ಮತ್ತು ರಾಜ್ಕುಮಾರ್ ಅವರು ಮೊದಮೊದಲು ಗೊತ್ತಿಲ್ಲ ನನಗೆ, ಆಮೇಲೆ ಒಂದು ಲೆವೆಲ್ಲಿಗೆ ಬಂದ್ಮೇಲೆ ರಾಜ್ಕುಮಾರ್ ಒಂದು ಸ್ಟಾರ್ ಗಿರಿ ಬಂದ್ಮೇಲೆ ಅವ್ರ ಸಿನಿಮಾದಲ್ಲಿ ಎಣ ಕುಡಿತಾ ಇರಲ್ಲ, ಸಿಗರೇಟ್ ಸೇದ್ತಾ ಇರಲ್ಲ. ಕಾರಣ ಅಂದ್ರೆ ನನ್ನ ಅಭಿಮಾನಿಗಳು ಕಲ್ತ್ಕೊಂಡ್ಬಿಡ್ತಾರೆ. ನಾವು ಒಂದು ಕಾಳಜಿ ಇತ್ತಲ್ಲ, ಈ ಸಿನಿಮಾದಲ್ಲಿ ಸೇದ್ದವರು ಜನ ಸೇದ್ಬೋದು, ಬೇರೆ ಪ್ರಶ್ನೆ, ಒಂದು ಕಾಳಜಿ ಇತ್ತಲ್ಲ ಅವ್ರಿಗೆ, ರಾಜ್ಕುಮಾರ್ ಅವ್ರಿಗೆ ಅಲ್ವಾ? ನಾನು ನೀವು ಅಂತ ಹೇಳ್ಬಿಟ್ಟು ನೀವು ಯಶ್ ಅವ್ರು ರಾಜ್ಕುಮಾರ್ ಥರ ಇರಬೇಕು, ನೀವು ಸಿನಿಮಾದಲ್ಲಿ ಸಿಗರೇಟ್ ಸೇದಬಾರ್ದು, ಎಣ್ಣೆ ಕುಡಿಬಾರ್ದು ನಾನು ಹೇಳ್ತಾ ಇಲ್ಲ. ಆದರೆ ರಾಜ್ಕುಮಾರ್ಗೊಂದು ಕಾಳಜಿ ಇತ್ತಲ್ಲ, ನನ್ನ ಅಭಿಮಾನಿಗಳು ಯಾರೋ ಕಲ್ತ್ಕೊಂಡ್ಬಿಡ್ತಾರೆ ಅಂತ. ಆದರೆ ಹತ್ರದಿಂದ ನೋಡಿದವರು ರಾಜ್ಕುಮಾರ್ ಸಹ ವೈಯಕ್ತಿಕವಾಗಿ ಅವ್ರು ಸಿಗರೇಟ್ ಸೇದ್ತಾ ಇದ್ರು ಅಂತ ಹೇಳ್ತಾರೆ, ನಿಮ್ಗೆ ಗೊತ್ತಿಲ್ಲ. ಆದರೆ ಸಾರ್ವಜನಿಕ ಈಗ ನಿಮಗೆ ಗೊತ್ತಿರಬೇಕು, ಸೊ ಅಂಬರೀಷ್ ಅವರು ಎಂಜಾಯ್ ಮಾಡೋದು ಅಂಬರೀಷ್ ಥರ ಯಾರೂ ಇಲ್ಲ ಅಂತ ಹೇಳ್ತಾರೆ. ಅದು ಕುಡಿಯೋದ್ರಿಂದ ಇಡ್ಬೋದು, ತಿನ್ನೋದ್ರಿಂದ ಇಡ್ಬೋದು, ಬೇರೆ ಬೇರೆ ಎಕ್ಸೆಟ್ರಾ ಎಕ್ಸೆಟ್ರಾ ಗೊತ್ತಿರ್ಬೇಕು ನಿಮಗೆ. ಅಂಬರೀಷ್ ಅಷ್ಟು ಜೀವನವನ್ನು ಎಂಜಾಯ್ ಮಾಡಿದಂಥವ್ರು ಮತ್ತೊಬ್ಬ ನಟ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಅಂಬರೀಷ್ ಸಿನಿಮಾಗಳು ಸಹ ಎಷ್ಟು ಥರ ಬಿಲ್ಡಪ್ಗಳೆಲ್ಲ ಇರ್ತದೆ, ಒಂದು ಬದ್ಧತೆ ಇರ್ತಾ ಇತ್ತು. ನಾವು ಎಲ್ಲ ಸಿನಿಮಾನ ಹೇಳಕ್ಕ ಹಂಗೆ ನೋಡಕ್ ಹೋದ್ರೆ ಈಗ ನೀವು ಹಾಕ್ಬೋದು, ತುಂಬಾ ಸಿನಿಮಾಗಳು ನೋಡಿ ಅಲ್ಲದ್ರಲ್ಲಿ ಹಂಗಿಲ್ವಾ ಹಿಂಗಿಲ್ಲ ಅಂತ ಕಾಮೆಂಟ್ಗಳು ಹಾಕ್ಬೋದು, ಹೇಳ್ಬೋದು. ಅದಲ್ಲ, ಒಟ್ಟಾರೆ ನೋಡಿದಾಗ, ಇಡಿಯಾಗಿ ನೋಡಿದಾಗ ಒಂದು ಆ ಬದ್ಧತೆ ಇರ್ತಾ ಇತ್ತು. ಇವತ್ತಿನ ಯಶ್ ಅವರು ಯಾವ ಸಿನಿಮಾದಲ್ಲಿ ತೋರಿಸಿ ನೋಡೋಣ, ಒಂದು ಸಿನಿಮಾದಲ್ಲಿ ತೋರಿಸಿ, ಒಂದು ಕಾಳಜಿ ಇರ್ಬೇಕು. ಈಗ ಅದಂತೂ ನೀವಂತೂ ಈಗೇನೋ pan India cinema, national star ಅದು ಇದು ಏನು ಸರ್, ಪ್ಯಾನ್ ಇಂಡಿಯಾ ಸಿನಿಮಾ ಏನು ಕನ್ನಡ ತಗೊಂಡೋಗಿ ಬೇರೆ ಬೇರೆ ಭಾಷೆ ತೋರಿಸ್ತಾ ಇದ್ರ, ತಮಿಳ್ನಾಡಲ್ಲೋ ಅಥವಾ ಬಾಂಬೆ ಮುಂಬೈಲೋ ಅಮೇರಿಕಾದಲ್ಲೋ ಮತ್ತೊಂದು ಕನ್ನಡ ಲ್ಯಾಂಗ್ವೇಜಲ್ಲಿ ತೋರಿಸ್ತಾ ಇಲ್ಲ ನೀವು. ಆಂಧ್ರದಲ್ಲಿ ತೆಲುಗು, ತಮಿಳ್ನಾಡಲ್ಲಿ ತಮಿಳು, ಮುಂಬೈನಲ್ಲಿ ಹಿಂದಿ, ಈ ಥರ ತೋರಿಸ್ತಾ ಇದ್ರ. ಅಲ್ಲ, ದುಡ್ಡಂತೂ ಬರ್ತಾ ಇದೆ ನಿಮಗೆ, ಇಲ್ಲ ಅಂತ ಹೇಳ್ತಲ್ಲ. ಮತ್ತು ಪ್ಯಾನ್ ಇಂಡಿಯಾ ಸಿನಿಮಾ ಹೆಂಗಾಗುತ್ತೆ? ನಾವು ಯಾಕೆ KGF ಅನ್ನು, ಹೌದು ನಮ್ಮ ಕನ್ನಡದವರು ತುಂಬ ಖರ್ಚು ಮಾಡ್ತಾರೆ, ಮಾಡೋದು ಸಾಕಾತಿದೆ ಅಂತೇಳಿ ಖುಷಿ ಪಟ್ವಿ ಎಲ್ಲ ಸರಿ. ಆದರೆ ಆ ಸಿನಿಮಾದ ಹೂರ್ಣ ಎಂಥದ್ದು ಇಲ್ಲ. ಏನಾದ್ರು ಹೂರ್ಣ ಇದೆಯಾ ಹೋಗ್ಲಿ? ಬರೀ ಬಿಲ್ಡಪ್ ಡೈಲಾಗ್ ಹೊಡ್ಕೊಂಡು, ಬರೀ ಬಿಲ್ಡಪ್ಗೆ ಯಾರು ಹೇಳ್ತಾ ಇದ್ರು ಯಶ್ ಅವರೇ ಕತೆ ಹಿಂಗೆ ಇರಬೇಕು ಅಂತ ಬರ್ಸ್ಕೋತಾರೆ, ಹಿಂಗೆ ಡೈಲಾಗ್ ಹಿಂಗೆ ಇರಬೇಕು, ಇಷ್ಟೇ ಬಿಲ್ಡಪ್ ಇರಬೇಕು ಅಂತ ಬರ್ಸ್ಕೋತಾರೆ. ಗೊತ್ತಿಲ್ಲ ನಮಗೆ ಅದು ನಿಜನೇ ಆದ್ರೆ ಎಷ್ಟು ದುರಂತ ಅಲ್ವಾ?
ಕತೆ ಫಸ್ಟ್ ರೆಡಿ ಆಗಬೇಕು, ಕತೆ ತಕ್ಕ ನಟ ಸಿಗ್ಬೇಕು, ಕತೆ ತಕ್ಕನಾಗಿ ನಟ ಅಭಿನಯಿಸ್ಬೇಕು ವಿನಃ ನಟಕ್ಕೆ ತಕ್ಕನಾಗಿ ಕತೆ ಇರಬಾರ್ದು. ಇದು ವ್ಯಕ್ತಿ ಪೂಜೆ ಆಗೋಗುತ್ತೆ. ಇವತ್ತು ನಿಮ್ಮ ಸಿನಿಮಾಗಳು ಯಶ್ ಅವರೇ, ಇವತ್ತು ಹಲವಾರು ದುರಂತಗಳು, ಒಂದಿಷ್ಟು ಉಡಾಣ ಥರ ಹುಡುಗರು ಬರೀ ಸ್ಕೋಪ್ ಪಟ್ಕೊಂಡು ಬಿಲ್ಡಪ್ ಪಟ್ಕೊಂಡು ತಿರುಗಾಡ್ಲಿಕ್ಕೆ ನಿಮ್ಮಂಥ ಸಿನಿಮಾಗಳು ಕಾರಣ ಆಗುತ್ತೆ. ಅದರಲ್ಲೂ ಸಹ ನೀವು ಯಾವುದೋ ಡ್ರಾಮಾ ಅಂತ ಅನ್ನೋ ಸಿನಿಮಾನ ಯಾವುದೋ ಗೊತ್ತಿಲ್ಲ, ಅಥವಾ ಬೇರೆ ಅಣ್ತಮ್ಮ ಅಂತ ಡೈಲಾಗ್ ಹೊಡ್ಕೊಂಡು, ಅಥವಾ ಕಿರಾತಕ ಅನ್ಸುತ್ತೆ, ಕಿರಾತಕನೋ ಮತ್ತೊಂದು ಈ ಥರ ಸಿನಿಮಾಗಳು, ನೀವು ನಿಮ್ಮ ಪ್ರಭಾವ ಒಂದಷ್ಟು ಯುವಕರ ಮೇಲಾಗಿದೆ. ಅವ್ರಿಗೆ ನಾವು ಏನು ಮಾಡ್ತಾ ಅಂತ ಅರ್ಥ ಆಗೋರ್ಗೆ ಏಜು ಮುಗಿದೋಗಿರುತ್ತೆ, ಬದುಕನ್ನು ಕಳ್ಕೊಂಡಿರ್ತಾರೆ. ಈ ಪ್ರಜ್ಞೆ ನಿಮ್ಗೆ ಇರ್ಬೇಕಲ್ವಾ? ಈ ಪ್ರಜ್ಞೆ ಇರ್ಬೇಕಲ್ವಾ? ನಾನಿನ್ನು ಆವಾಗಲೇ ಹೇಳಿದೆ ನಿಮಗೆ, ಮಂಡ್ಯದ ವಿಚಾರ ಹೇಳ್ತೀನಿ. ಮಂಡ್ಯದ ಜ್ವಲಂತ ಸಮಸ್ಯೆನೇ ಬೇರೆ ಇದೆ. ಇವ್ರು ಬರೀ ಬಿಲ್ಡಪ್ ಕೊಟ್ಕೊಂಡು ತೋರಿಸ್ತಾ ಇದ್ದಾರೆ. ಬಹಳ ದೊಡ್ಡ ಸಮಸ್ಯೆ ಇವತ್ತು ಮಂಡ್ಯದಲ್ಲಿ. ಅದು ರೈತರಿಗೆ ಹೆಣ್ಣು ಸಿಗ್ತಾ ಇಲ್ಲ, ಗೊತ್ತಿರ್ಬೇಕು ನಿಮಗೆ, ದೊಡ್ಡ ಮಟ್ಟದಲ್ಲಿ. ಕಾರಣ, ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹೆಣ್ಣು ಭ್ರೂಣ ಹತ್ಯೆ ಆಗಿರೋದು ಮಂಡ್ಯದಲ್ಲಿ. ಹೆಣ್ಣು ಭ್ರೂಣ ಹತ್ಯೆ ಇವತ್ತು ಯಾಕೆ ಹೆಣ್ಣು ಸಿಗ್ತಾ ಇಲ್ಲ ಸಮಸ್ಯೆ ಇವತ್ತಿಂದಲ್ಲ, ಸುಮಾರು 20 ವರ್ಷದ ಹಿಂದೆನೆ, 20-25 ವರ್ಷ ಹಿಂದೆ ಅವತ್ತಿನಿಂದ ಆದಂಥ ತೊಂದರೆ, ಹೆಣ್ಣು ಭ್ರೂಣಗಳ ಹತ್ಯೆ ಮಾಡಿದ್ರಲ್ಲ, ಅದು ಕಾರಣ ಇವತ್ತು ಸಿಗ್ತಾ ಇಲ್ಲ. ಅನುಪಾತ ಬಹಳ ಡಿಫ್ರೆಂಟ್ ಇದೆ. ನಿಮ್ಗೆ ಗೊತ್ತಿರ್ಬೇಕು, ಚುಂಚನಗಿರಿ ಮಾಡ್ತಾರಲ್ಲ, ಅವಾಗ ಮಾಡ್ತಾ ಇರ್ತಾರೆ ವಧುವರರ ಸಮಾವೇಶ ಅನ್ಕೊಂಡು. ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಯಾರನ್ನಾರು ಕೇಳಿಬೇಕಾದ್ರೆ ನಿಮ್ಮ ಮಂಡ್ಯದಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಎಷ್ಟು ಜನ ಮದುವೆ ಆಗ್ಬೇಕಂತ ಹುಡುಗರಿದ್ದಾರೆ, ಹುಡುಗಿರಿದ್ದಾರೆ, ಸುಮ್ಮನೆ ಕುತ್ಕೊಂಡು ಲೆಕ್ಕ ಹಾಕಿ. ಮದುವೆ ಆಗದೆ ಈಗ ಮದುವೆಗೆ ಬಂದಿರೋ ಹುಡುಗರು ಎಷ್ಟು ಜನ ಇದ್ದಾರೆ, ಹುಡುಗಿರು ಎಷ್ಟು ಜನ ಇದ್ದಾರೆ ಗೊತ್ತಾಗುತ್ತೆ. ಇದಕ್ಕೆಲ್ಲ ಸಮಸ್ಯೆ ಆಗಿರೋದು ಹೆಣ್ಣು ಭ್ರೂಣ ಹತ್ಯೆ. ಇಂಥ ವಿಚಾರ, ಗಂಭೀರ ವಿಚಾರಗಳನ್ನು ತಗೊಂಡು ನೀವು ನಿಮ್ಮ ಸಿನಿಮಾಗಳ ಪ್ರಸ್ತಾಪ ಮಾಡಿದ್ರೆ, ಈ ವಿಚಾರಗಳನ್ನ ಎತ್ಕೊಂಡಿದ್ರೆ ಅಟ್ಲೀಸ್ಟ್ ನಿಮ್ಗೆ ಮೆಚ್ಚಬೋದಾಗಿತ್ತಲ್ವಾ? ಬರೀ ಬಿಲ್ಡ್, ಈಗಲೇ ಹುಡುಗಿರು ಸಿಗ್ತಾ ಇಲ್ಲ ಮದುವೆ ಮಾಡ್ಕೊಳೋದ್ರಲ್ಲಿ, ಆದ್ರೆ ರೈತರ ಮಕ್ಳಿಗೆ ಸಿಗ್ತಾನೆ ಇಲ್ಲ. ಬಹಳ ದೊಡ್ಡ ಸಮಸ್ಯೆ ಇದು. 40 ವರ್ಷ ಆದ್ರೂ ಹೆಣ್ಣು ಸಿಗ್ತಾ ಇಲ್ಲ. ಯಾವ ಮಟ್ಟಕ್ಕೆ ಬಂದ್ರೆ ಗೊತ್ತಾ? ಯಾರಾದ್ರೂ ಸರಿಯಪ್ಪ, ಗಂಡ ಸತ್ತರಾರು ಸರಿ, ಮಕ್ಳಿದ್ದಾರು ಸರಿ, ಈ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ, ಸಿಗ್ತಾ ಇಲ್ಲ ಅಲ್ಲಿ. ಇಂಥ ಗಂಭೀರ ಸಮಸ್ಯೆಗಳಿದೆ, ಆಲೋಚನೆ ಮಾಡ್ಬೇಕಂತದ್ದು. ಅದನ್ನು ಬಿಟ್ಟು ನೀವು ಮಂಡ್ಯ ಅಂದ್ರೆ ಹಿಂಗೆ ಅನ್ಕೊಂಡು ಬರೀ ಸುಳ್ಳು ಸುಳ್ಳು ಪ್ರಚಾರ ಮಾಡಿದ್ರಿ ನೀವು ಸಿನಿಮಾ. ಒಂದಾದ್ರೂ ಜನ ನೋಡೋ ಅಂಥದ್ದು, ಸಮಾಜಕ್ಕೆ ಒಳಿತಾಗ ಅಂಥದ್ದು ನಿಮ್ಮ ಸಿನಿಮಾದಲ್ಲಿ ಒಂದಾರು ಇದೆಯಾ? ಬಾಬಾ ನಮ್ಮ ಚುಂಚನಗಿರಿ ಸ್ವಾಮೀಜಿಯವ್ರು ನಿಮ್ಮಂಥವ್ರನ್ನ ಕರ್ಕೊಂಡ್ಬಂದು ಸ್ಟೇಜಲ್ಲಿ ಕೂರಿಸ್ಕೊಂಡು ಪಕ್ಕದಲ್ಲಿ ಕೂರ್ಸ್ಕೊಂಡಂತ ಪರಿಸ್ಥಿತಿ ಬಂದ್ಬಿಡ್ತು, ಗೊತ್ತಿಲ್ಲ. ಅವರು ಹೇಳ್ತಾ ಇರ್ತಾರೆ, ಇದು ದೊಡ್ಡ ಸಮಸ್ಯೆ, ಹೆಣ್ಗಳು ಸಿಗ್ತಾ ಇಲ್ಲ, ಒಕ್ಕಲ್ತನ ಮಾಡೋ ಹುಡುಗರಿಗೆ, ಹಳ್ಳಿ ಹುಡುಗರಿಗೆ ಹೆಣ್ಣು ಸಿಗ್ತಾ ಇಲ್ಲ, ಬಹಳ ಸಮಸ್ಯೆ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ನಿಮ್ಮಂತರ ಹತ್ರಕ್ಕೆ ಹೋದಾಗ ಇದ್ರ ಬಗ್ಗೆ ಸಿನಿಮಾ ತೆಗೀರಿ ಅಂತ ಹೇಳ್ಬೋದಾಯಿತು.
ಒಂದು ತೋರಿಸಿ ಈ ಥರ ಸಮಸ್ಯೆ ಏನಾದರೂ ನೋಡೋಣ, ಯಾವ್ದಾದ್ರು ಸಿನಿಮಾ. ಈಗ ದರ್ಶನ್ ಅದು ಯಾವ್ದು ಇನ್ನೊಂದು ತೆಗೆದ್ರು, ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಹಿಂದೆ ಒಂದು ಫಿಲಮ್ ಬಂತು ಅಲ್ಲ, ಅದು ಎಷ್ಟು ಚೆನ್ನಾಗಿದೆಯೋ ಬಿಟ್ಟಿದೆಯೋ ಆಮೇಲೆ ನೋಡೋಣ. ಅದು ಅಟ್ಲೀಸ್ಟ್ ಒಂದು ಸಣ್ಣ ಕಾಳಜಿ. ನಿಮ್ಮ ಸಿನಿಮಾದ ಒಂದು ತೋರಿಸಿ ಸರ್. ಬರೀ ಗುಂಡು ಸುಟ್ಕೊಂಡು, ಸಿಗರೇಟ್ ಸೇದ್ಕೊಂಡು, ಗಡ ವಿಚಿತ್ರ ವಿಚಿತ್ರ ಜುಟ್ ಬಿಟ್ಕೊಂಡು, ಗಡ ಬಿಟ್ಕೊಂಡು, ಒಳ್ಳೆ ಏನು ಹೇಳ್ತಾರೆ, ಜೋಳದೊಳಕ್ಕೆ ಅಕ್ಕಿ ಬರ್ತಾ ಅಕ್ಕಿ ಕಲ್ತಂಡು ಹೊಡೆದಂಗೆ ಹೊಡೆದಂಗೆ ಬರೀ ಎಣಗಳ ರಾಶಿ ಹಾಕೊಂಡು, ಯಾವ ಪುರುಷಾರ್ಥಕ್ಕಿತ್ತ ಸಿನಿಮಾಗಳು? ಯಾರನ್ನ ಮೆಚ್ಚಕ್ಕೆ ಸಿನಿಮಾಗಳು? ದುಡ್ಡು ಒಂದೇನ ಮುಖ್ಯ? ಸ್ಟಾರ್ಗಿರಿನ ಅಷ್ಟೇನೆ ಮುಖ್ಯನಾ? ಇದಕ್ಕೆ ಈ ಗನಂದಾರಿ ಸಿನಿಮಾಗಳು ತೆಗಿಬೇಕಾ? ದಯವಿಟ್ಟು ಈಗಲಾರು ಸಹ ಮಂಡ್ಯ ಭಾಗದಲ್ಲಿ, ಅದರಲ್ಲೂ ಎಲ್ಲ ಕಡೆ ಆಗಿದೆ, ಎಲ್ಲ ಕಡೆ ಸಿಗ್ತಾ ಇಲ್ಲ. ಹೆಣ್ಣು ಭ್ರೂಣ ಹತ್ಯೆ ಮಾಡಿದ್ದೇ ಕಾರಣ ಇವತ್ತಿನ ಸಮಸ್ಯೆಗೆ. ಅದರಲ್ಲೂ ಸಹ ಅತಿ ಹೆಚ್ಚು ಹೆಣ್ಣು ಭ್ರೂಣ ಹತ್ಯೆ ಮಾಡಿದ್ದು ಮಂಡ್ಯ ಜಿಲ್ಲೆ. ಅವತ್ತು ಮಾಡಿದ ಸಮಸ್ಯೆ ಹಾಕಿದ ಅವತ್ತು ಪೈರು ಇವತ್ತು ಫಲ ಕೊಡ್ತಾ ಇದೆ ಅಂತಾರಲ್ಲ, ಹಂಗೆ ಅವತ್ತು ಮಾಡಿದ ಅನಾಹುತ ಇವತ್ತಿನ ಹುಡುಗರು ಅನುಭವಿಸ್ಬೇಕಾಗಿದೆ. ಇಂಥ ಸಮಸ್ಯೆಗಳು ಯಾಕೆ ಕಾಣಲ್ಲ? ಯಾಕೆಂದ್ರೆ ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಸಿನಿಮಾವನ್ನು ಆಧುನಿಕ ಜನಪದ ಅಂತ ನಮ್ಮ ಬರಗೂರು ರಾಮಚಂದ್ರಪ್ಪ ಕರೀತಾರೆ. ಅದು ಎಷ್ಟು ಸರಿನೋ ತಪ್ಪೋ ನಂಗೆ ಗೊತ್ತಿಲ್ಲ. ಆಧುನಿಕ ಜನಪದ ಅಂತ ಕರೀತಾರೆ. ಅದರಲ್ಲಿ ಸಿನಿಮಾದವರು ಅಂದ್ರೆ ನಮ್ಮ ಸೌತ್ ಇಂಡಿಯನ್ ಎಷ್ಟು ಅಭಿಮಾನಿಸ್ತಾರೆ, ಸ್ಫೂರ್ತಿ ಪಡಿತಾರೆ. ಜಾಹೀರಾತುಗಳಲ್ಲಿ ಯಾಕೆ ಸಿನಿಮಾದವ್ರನ್ನ ತಗೋತಾರೆ ಅಂದ್ರೆ, ತುಂಬಾ ಜನ ನಿಮ್ಗೆ ಫಾಲೋವರ್ಸ್ ಇರ್ತಾರೆ, ಅಭಿಮಾನಿಗಳಿರ್ತಾರೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಇಷ್ಟೊಂದು ಅಭಿಮಾನಿಸೋ ಜನಗಳನ್ನ ತಪ್ಪು ದಾರಿಗೆ ಎಳೆಯೋದು ತಪ್ಪಲ್ವಾ? ನೀವು ಕೂಡ ಬಿಲ್ಡಪ್ಗಳು, ಆ ಒಂದು 20 ಆಜುಬಾಜು ಹುಡುಗರು ಅವರು ಅದೇ ಥರ ಶುರು ಮಾಡ್ತಾರೆ. ನೀವು ನೋಡಿರ್ಬೋದು, ಏನೋ ನೀವು ಕಾರಲ್ಲಿ ಕುತ್ಕೊಂಡು ತಾಳಿ ಕಟ್ಕೊಂಡು ಯಾವುದೋ ಪಿಕ್ಚರ್ ಹೊಂಟೋಗ್ಬಿಡ್ತಾರಲ್ಲ, ಅದೇ ಥರ ನೀವು ಇತ್ತೀಚೆಗೆ ಒಂದು ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೇನೆ. ಸೇಮ್ ನಿಮ್ಮದೇ ಸಿನಿಮಾ ಒಂದು ಕಡೆ ಹಾಕಿದ್ದಾರೆ, ಅದ್ರ ಸ್ಟೋರಿ ಒಂದು ಕಡೆ ಹಾಕಿದ್ದಾರೆ. ಅವ್ನು ನಿಮ್ಮ ಥರನೇ ಒಂದು ಹುಡುಗಿ ಎತ್ಕೊಂಡು ಹೋಗ್ಬಿಟ್ಟು ಕಾರಲ್ಲಿ ಕುತ್ಕೊಂಡು ತಾಳಿ ಕಟ್ಕೊಂಡು ಹೋಗೋ ಅಂತ ಚಿಕ್ಕ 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 ಹುಡುಗಿನ. ಸಿನಿಮಾ ಪ್ರಭಾವ, ಇನ್ಫ್ಲೂಯೆನ್ಸ್ ಅಲ್ವಾ ಇದು? ಅದನ್ನೇ ಒಳ್ಳೇದಕ್ಕೆ ಯಾಕೆ ಬಳಸಬಾರ್ದು ನೀವು? ಎಂತೆಂಥ ಸಮಸ್ಯೆಗಳಿದೆ. ಅದರಲ್ಲೂ ಸಹ ಹಳೆ ಮೈಸೂರು ಭಾಗವನ್ನು ಈ ಕೋಮು ಹುಳಗಳಿದಾವಲ್ಲ, ಕರಾವಳಿ ಭಾಗವನ್ನ ಪಾಪ ಅಮಾಯಕ ಹುಡುಗರನ್ನ, ಅಮಾಯಕ ತಳವರ್ಗದ ಹುಡುಗರನ್ನ ಎಲ್ಲರನ್ನೂ ಸಹ ಈ ಕೋಮುವಾದದಲ್ಲಿ ಸುಟ್ಟು ಸುಟ್ಟು ಭಸ್ಮ ಮಾಡಿ ಅವ್ರ ಬದುಕನ್ನು ಹಾಳು ಮಾಡಿದಂಥ ಈ ಕೋಮು ಹುಳಗಳಿವತ್ತು ಹಳೆ ಮೈಸೂರು ಭಾಗಕ್ಕೂ, ಅದರಲ್ಲೂ ಮಂಡ್ಯಕ್ಕೆ, ಅದರಲ್ಲೂ ಶ್ರೀರಂಗಪಟ್ಟಣ ಅಂತ ಜಾಗಕ್ಕೆ ಕಾಲಿಟ್ಟಿದಾರಲ್ವಾ? ಇಂಥದ್ದು ನಿಮ್ಗೆ ಗಂಭೀರವಾಗಿ ಕಾಣ್ತಾ ಇಲ್ವಾ ನಿಮಗೆ? ಇದ್ರ ಬಗ್ಗೆ ಬೆಳಕೆಲ್ಲ ಅಂತವ ಒಂದು ಸಾಮರಸ್ಯ ಮೂಡ್ಸೋ ಅಂಥವು ಸಿನಿಮಾಗಳನ್ನ ತೆಗಿಬೇಕು ಅಂತ ಅನ್ಸಲ್ವಾ ನಿಮಗೆ? ಯಾರು ಹೇಳಿದ್ರು ಯಶ್ ಅವರೇ ಕುತ್ಕೊಂಡು ಡೈಲಾಗು ಕತೆಗಳನ್ನ ಅವ್ರಿಗೆ ಹೆಂಗ್ ಬೇಕಂಗೆ ಬರ್ಸ್ಕೋತಾರೆ ಅಂತ ಹೇಳ್ಬಿಟ್ಟು. ಅಷ್ಟೆಲ್ಲ ಪ್ರಭಾವ ಇರೋ ನೀವು ಇದ್ರ ಬಗ್ಗೆ ಕತೆ ಬರ್ಸ್ಕೋಬೋದಲ್ಲ, ಸೌಹಾರ್ದತೆ ಮೂಡ್ಸೋ ಅಂಥದ್ದು. ಇಲ್ಲಪ್ಪ ನೀವು ಹೋಗ್ಬೇಡಿ, ಈ ಕೋಮುವಾದ ಅನ್ನೋದು ಬಲಿ ತಗೊಳುತ್ತೆ ನಿಮ್ಮನ್ನ, ಒಂದಿನ ಏನಾಗ್ತದೆ ನೋಡೋ ಹೊತ್ತಿಗೆ ಏನೂ ಇರಲ್ಲ, ಸರ್ವನಾಶ ಮಾಡುತ್ತಿದ್ದು.
ಸರ್ವನಾಶ ಮಾಡುತ್ತೆ ಅಂತ ಹೇಳ್ಬಿಟ್ಟು ಒಂದಷ್ಟು ಸಿನಿಮಾ ಬೆಳಕು ಚೆಲ್ಬೋದಿತ್ತಲ್ಲ ನೀವು, ಅದ್ರ ಬಗ್ಗೆ ನಿಮ್ಗೆ ಗಮನ ಇಲ್ಲಲ್ವಾ? ಅದು ಬಿಟ್ಬಿಟ್ಟು ಇಂಥ ಒಂದು ಯಾರಿಗೆ ಬೇಕು? ನಿಮಗೆ ದುಡ್ಡು ಬರುತ್ತಷ್ಟು, ಸ್ಟಾರ್ಗಿರಿ ಬರುತ್ತಷ್ಟೆ, ದುಡ್ಡೊಂದೇ ಮುಖ್ಯ ಆಗೋಯ್ತಾ? ನಿಮ್ನ ಇಂಚಿಂಚು ಜನ ಫಾಲೋ ಮಾಡ್ತಾರೆ ಅಂದರೆ ನಿಮ್ಮ ಹುಟ್ಟುಹಬ್ಬಗಳಿಗೆ, ಸಿನಿಮಾ ಸ್ಟಾರ್ ಹುಟ್ಟುಹಬ್ಬಗಳಿಗೆ ಎಲ್ಲಿಂದ ಬರ್ತಾರೆ? ಅವ್ರ ಅಪ್ಪ ಅಮ್ಮಂಗೆ ಬಟ್ಟೆ ತಂದು ಕೊಡ್ತಾರೆ, ಅಪ್ಪ ಅಮ್ಮನ ಹುಟ್ಟುಹಬ್ಬ ಮಾಡ್ತಾರೆ, ಅವ್ರು ಮಾಡ್ಕೋತಾರೋ ಗೊತ್ತಿಲ್ಲ. ತುಂಬ ದೂರ ದೂರದಿಂದ ಖರ್ಚು ಮಾಡ್ಕೊಂಡು ಜನ ಬರ್ತಾರೆ, ನಿಮ್ಗಳ ಮನೆ ಹತ್ರ ಬರ್ತಾರೆ, ಬೆಳಗೆಲ್ಲ ಕಾದಿರ್ತಾರೆ. ಇಂಥ ಜನಗಳಿಗೆ ಏನು ಕೊಡ್ತಾ ಇದ್ರ ನೀವು? ಯಾವ ಸಂದೇಶ ಕೊಡ್ತಾ ಇದ್ರ ನೀವು? ಅಥವಾ ನೀವು ಅದ್ಭುತ ನಟನೆ ಮುಖಾಂತರ ಯಾವ್ದಾರ ಸಿನಿಮಾದಲ್ಲಿ ಹೆಸರು ಮಾಡಿದ್ರ? ಪ್ರತಿಭೆ ಮುಖಾಂತರ, ಬಿಲ್ಡಪ್ಪೇ ಪ್ರತಿಭೆನ, ಸುಮ್ಮನೆ ಬೆಲೂನ್ ತರಲ್ವಾ? ಒಂದಿನ ಟುಸ್ ಆಗಲ್ವ, ಟುಸ್ ಪಟಾಕಿ ಆಗಲ್ವಾ ಅದು? ಇದನ್ನ ಗಂಭೀರವಾಗಿ ಯೋಚನೆ ಮಾಡ್ಬೇಕಲ್ವಾ? ಆ 3 ಸಾವುಗಳಿದಾವಲ್ಲ, ಎಷ್ಟು ಅಮೂಲ್ಯ. ನೀವು ದುಡ್ಡು ಕೊಟ್ಬಿಡ್ಬೋದು, ಮತ್ತೊಂದು ಕೊಡ್ಬೋದು, ಆದರೆ ಎಂತೆಂಥ ನಿಮ್ಮ ಸಿನಿಮಾಗಳ ಈ ಬಿಲ್ಡಪ್ ಸೀನ್ಗಳೇ ಬರೀ ಅಂತ ಇರ್ತಾವಲ್ಲ, ಬೇಕಾವೆಲ್ಲ? ಒಂದ್ಸಲ ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ. ಇಲ್ಲ ಅಂದ್ರೆ ಈ ಥರ ಒಂದು ಕೆಲಸಕ್ಕೆ ಬಾರ್ದ್ರ ಸಿನಿಮಾ ತಕ್ಕೊಂಡು ಜನಗಳಿಗೆ ಕೆಟ್ಟದಾರಿ ತರೋದು ಬಹಳ ದೊಡ್ಡ ತಪ್ಪು. ಯಾಕೆಂದರೆ ಸಿನಿಮಾ ಮಂದಿಯಿಂದ ನಮ್ಮ ಜನ ಬಿದ್ದು ಸಾಯ್ತಾರೆ, ಪ್ರಭಾವಿತಗೊಳ್ತಾರೆ. ಅದರಲ್ಲೂ ಯುವ ಸಮುದಾಯ ದೊಡ್ಡ ಮಟ್ಟದಲ್ಲಿ ನಿಮ್ಮಿಂದ ಇನ್ಫ್ಲೂಯೆನ್ಸ್ ಆಗುತ್ತೆ. ಆ ಕಾರಣಕ್ಕೆ ಈ ಥರ ಸಿನಿಮಾಗಳನ್ನ ಬಿಟ್ಟು ಇಂಥ ಗಂಭೀರ ಸಮಸ್ಯೆಗಳು, ನಾನು ಸುಮ್ಮನೆ ಉದಾಹರಣೆ ಒಂದು ಹೆಣ್ಣು ಭ್ರೂಣ ಹತ್ಯೆ ಹೇಳಿದೆ, ಕೋಮುವಾದದ್ದು ಹೇಳಿದೆ, ತುಂಬ ಇದೆ, ರೈತ ವಿಚಾರದಲ್ಲಿದೆ, ಹಲವಾರು ಸಮಸ್ಯೆಗಳಿದ್ದಾವೆ. ಈ ಥರ ದಿನಕ್ಕೊಂದು ಸಿಗುತ್ತೆ ನಿಮಗೆ ತಗೋಬೋದು ಅಂದರೆ ಅದನ್ನ ಕಲಾತ್ಮಕವಾಗಿ ಜನಗಳಿಗೆ ಹೆಂಗೆ ಮುಟ್ಟಿಸ್ಬೋದು. ಇದು ಅದರಲ್ಲೂ ಸಿನಿಮಾ ಎಷ್ಟು ಪ್ರಬಲ ಮಾಧ್ಯಮ ಅಂದರೆ ತುಂಬ ಸರಳವಾಗಿ ಜನಸಾಮಾನ್ಯನ ಮುಟ್ಟಿಸ್ಬೋದು. ಎಂತೆಂಥ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಹೇಳ್ಬೋದು ಜನಕ್ಕೇನೋ ಮಾಡೇ ಅಲ್ವಾ, ಯಾವ ಬರಗಾಲದಲ್ಲಿ ಯಶೋ ಮಾರ್ಗ ಅಂತೇಳಿ ಎಲ್ಲರಿಗೂ ನೀರು ಕೊಟ್ಟರು, ಮತ್ತೊಂದು ಕೊಟ್ಟರು, ಎಲ್ಲ ಕೊಟ್ಟರು. ಮತ್ತು ಅಷ್ಟೇ ಅಲ್ಲ, ಎಲೆಕ್ಷನ್ ಬಂದು ಪ್ರಚಾರ ಮಾಡಿದ್ರು. ಆಮೇಲೆ ಏನಾಯ್ತೋ ಬಿಡಿ, ಸೆಕೆಂಡ್ರಿ, ಯಾವ ಜೋಡೆತ್ತು ಬಂದು ನೋಡಲಿಲ್ಲ, ಏನೂ ಇಲ್ಲ, ಪ್ರಚಾರ ಮಾಡಿದ್ರು ಹೊಂಟ್ರು, ಕೊಟ್ಟಿಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಆಯಿತು, ಸಮಾಜನ ತೊಗೊಂಡ್ರ ಹಿಂತಿರ್ಸಿದ್ದೀರ, ಒಂದು ನೈತಿಕ ಜವಾಬ್ದಾರಿ ಅಂತ ಇರುತ್ತಲ್ವ, ಅದು ಮುಖ್ಯ. ನೀವೇನು ಕೊಟ್ರಿ ಅಂತ ಅಲ್ಲ, ಇದು ಬಹಳ ಪ್ರಮುಖವಾದ್ದು. ರಾಜ್ಕುಮಾರ್ ಇಷ್ಟು ದೊಡ್ಡ ಮಟ್ಟಕ್ಕೆ ನಿಂತಿದ್ದು ಅವರ ವೈಯಕ್ತಿಕವಾಗಿ ಹೆಂಗಾರ ಇರಲಿ, ಏನು ಬೇಕಾದ್ರೂ ಇರಲಿ ವೈಯಕ್ತಿಕವಾಗಿ, ಸಿನಿಮಾದಲ್ಲಿ ಅಟ್ಲೀಸ್ಟ್ ಸಾರ್ವಜನಿಕ ನಡವಳಿಕೆ ಅಂತ ಇರುತ್ತಲ್ಲ, ನಡಾವಳಿಗಳು ಸಾರ್ವಜನಿಕವಾಗಿ, ಅದು ಒಂದು ರೀತಿಯ ಒಂದು ಎಚ್ಚರ ಅದ್ರಲ್ಲಿ ಇರ್ಬೇಕಲ್ವ? ಆ ಎಚ್ಚರ ನಿಮ್ಮ ಸಿನಿಮಾಗಳಲ್ಲಿ ಯಾವ್ದಾರ ಒಂದು ಸಿನಿಮಾದಲ್ಲಿ ಕಾಣಿಸುತ್ತಾ? ದಯವಿಟ್ಟು ತೋರಿಸಿ ನೋಡೋಣ. ಇಲ್ಲ ತಾನೆ? ಹಂಗಾಗಿ ದಯವಿಟ್ಟು ನಾನು ಕೇಳ್ಕೊಳೋದು, ನಾವೇನು ಯಾರ ಅಭಿಮಾನಿಗಳಲ್ವೋ ಅಥವಾ ಯಾರ ವಿರೋಧಿಗಳಲ್ವೋ ಶತ್ರುಗಳಲ್ಲ, ಚೆನ್ನಾಗಿದ್ರೆ ಎಲ್ಲ ಸಿನಿಮಾ ನೋಡ್ತೀನಿ. ನಾನಂತೂ ಕನ್ನಡ ಬಿಟ್ಟರೆ ಬಹುಶಃ ಬೇರೆ ಪಿಕ್ಚರ್ ನೋಡೋದೇ ಕಮ್ಮಿ, ಕನ್ನಡದಲ್ಲೇ ನೋಡೋದು. ಚೆನ್ನಾಗಿತ್ತು ಅಂದ್ರೆ ಎಲ್ಲನೂ ಪಿಕ್ಚರ್ ನೋಡ್ತೀನಿ ನಾನು. ನನಗೆ ಹೇಳ್ಬೇಕನ್ನಿಸ್ತು, ಬರೀ ನಮ್ಮ ಮೊದಲು ಮಂಡ್ಯ ಹುಡುಗರು ಇಂಥ ಬಿಲ್ಡಪ್ಗಳಿಗೆಲ್ಲ ಮಾರು ಹೋಗೋದು ಮತ್ತೊಂದು ಮಾಡಬೇಡಿ, ಗಂಭೀರ ಸಮಸ್ಯೆ ಇದು. ಇನ್ನೂ ಹೇಳ್ತೀನಿ, ಅದರಲ್ಲೂ ಸಹ ಅವನು ಯಾವನ ಕಲ್ಲಡ್ಕ ಪ್ರಭಾಕರ್ ಭಟ್ ಅಂತ ಅಯೋಗ್ಯ ಏತ್ಲಾಡಿ ಬಂದ್ಬಿಟ್ಟು ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ಪ್ರಚೋದನೆ ಮಾಡೋದಾ? ಯಾಕೆ ಕಲ್ಲೋಡಕ್ಕೆ ಅವ್ರ ಮನೆ ಮಕ್ಳು ತಂದು ಬಿಡಿ ನೋಡಕ್ ರೋಡಿಗೆ ಬಿಡ್ತಾನ? ಇವತ್ತು ಉಡುಪಿಯಲ್ಲಿ ಪರ್ಯಾಯ ಅನ್ಕೊಂಡ್ ಕುತ್ಕೊಂಡು ಅವರೆಲ್ಲ ಆರಾಮ ಚೆನ್ನಾಗಿ ತಿನ್ಕೊಂಡ್ ಕುತ್ಕೊಂಡು ಹಿಂಗ್ ಓಡಾಡಕ್ ಮಾತ್ರ ಆ ಜನದ ಮಕ್ಳು ಬೇಕಷ್ಟೇ. ಇದಕ್ಕೆ ಬೀದಿಲಿ ಕಲ್ಲು ಹೊಡಿಯಕ್ಕೆ ಒಕ್ಕಲಿಗರು ಹುಡುಗರು ಮಂಡ್ಯ ಹುಡುಗರು ಬೇಕಾ? ಇದನ್ನ ತಲೆ ಒಳಗೆ ಯೋಚನೆ ಮಾಡಿ ನೀವು ಕೋಮು ದೊಳ್ಳೂರಿಗೆ ಹೋಗ್ಬೇಡಿ. ವೈಯಕ್ತಿಕ ನೀವೇ ತೊಗೊಳ್ಳಿ, ಎಷ್ಟು ಜನ ಸಾಬ್ರುಗಳಿಂದ ನಿಮ್ಗೆ ತೊಂದರೆ ಆಗಿದೆ ಅಂತ ನಾನು ತುಂಬಾ ಜನ ಕೇಳಿದ್ನಿ. ಅಲ್ಲ, ಈಗ ನಿಮ್ಗೆ ಇಷ್ಟೊಂದೆಲ್ಲ ವಿರೋಧ ಮಾಡ್ತಿರಲ್ಲ, ನಿಮ್ಮ ಜೀವನದಲ್ಲಿ ಎಷ್ಟು ಜನದಿಂದ ತೊಂದರೆ ಆಗಿದೆ ಅಂತ. ಏನೂ ಇಲ್ಲ, ಆದ್ರೂ ಅಂತ ಶುರು ಮಾಡ್ತಾರೆ. ಈ ಒಂದು ಸುಳ್ಳುಗಳಿಗೆ, ಮಂಕುಬೂದಿಗೆ ನೀವು ಒಳಗಾಗಬೇಡಿ, ದಯವಿಟ್ಟು ಒಳಗಾಗಬೇಡಿ. ಮಂಡ್ಯ ಬಹಳ ದೊಡ್ಡ ಇತಿಹಾಸ ಇರುವ, ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಲೀಡರ್ ನೋಡತಕ್ಕಂಥ, ಅನ್ನ ಕೊಡುವ, ಅಂದ್ರೆ ರೈತನ ಜಿಲ್ಲೆ, ನಾಡಿಗೆ ಅನ್ನ ಕೊಡುವ ರೈತನ ಜಿಲ್ಲೆ. ನಾವು ಅನ್ನ ಕೊಡೋರು ಅಂದ್ರೆ ಜೀವ ಉಳಿಸೋ ಅಂಥವ್ರು, ಜೀವ ತೆಗೆಯುವ ಕೆಲಸವನ್ನು ಯಾವತ್ತೂ ಮಾಡಬಾರ್ದು. ಅದು ಈ ಕಲ್ಲಡ್ಕ ಪ್ರಭಾಕರನ್ ಭಟ್ಟನ ಮಾತುಗಳಿಗೆ ಪ್ರಚೋದನೆಗೊಳ್ಳಬಾರ್ದು. ನಿಜವಾಗಲೂ ಮಂಡ್ಯದ ಸಮಸ್ಯೆ ಹೆಣ್ಣು ಭ್ರೂಣ ಹತ್ಯೆ ಸಮಸ್ಯೆ, ಅದನ್ನ ಗಂಭೀರ ತಗೋಬೇಕು. ಚುಂಚನಗಿರಿ ಸ್ವಾಮಿಯವರು ಒಳ್ಳೆ ಮಾತು ಹೇಳಿದ್ರು, ನಿಮ್ಗೆ ಸಾಕಾಗಲ್ಲ ನನಗೆ ಕೊಡಿ ಹೆಣ್ಮಕ್ಳು ನಾನು ಸಾಕ್ತೀನಿ ಅಂತ ಹೇಳ್ಬಿಟ್ಟು. ಈಗ ಹೆಣ್ಣು ಸಿಗ್ತಾ ಇಲ್ಲ ನೋಡಿದ್ರ, ಇದು ಬಹಳ ಗಂಭೀರ ಸಮಸ್ಯೆ. ಸಿನಿಮಾ ಮಾಡೋರು ಬರೀ ಮಂಡ್ಯ ನೆಪಕ್ಕೆ ಕೇಳದೆ ಇಡೀ ಕರ್ನಾಟಕದಲ್ಲಿ ಆ ಸಮಸ್ಯೆ ಆಗಿದೆ. ಅದ್ರ ಬಗ್ಗೆ ನಿಮಗೆ ಆ ಒಂದು ಸ್ಕಿಲ್ ಇದ್ರೆ, ಆ ಒಂದು ಪ್ರತಿಭೆ ಇದ್ರೆ, ಇಂಥ ವಿಚಾರಗಳು ಇಟ್ಕೊಂಡು ಜನಗಳಿಗೆ ಅವೇರ್ನೆಸ್ ಮೂಡಿಸ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಸಹ ನಮಸ್ಕಾರ.